ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to Thrilling Education YouTube channel. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲರಿಗೂ ಉಪಯೋಗವಾಗುವಂತಹ ಒಂದು ವಿಡಿಯೋನ ನಿಮ್ಮ ಮುಂದೆ ತಗೊಬಂದಿದ್ದೇನೆ. ಏನಪ್ಪ ಅಂತಂದರೆ, ಯಾವ ರೀತಿ ಪರ್ಫೆಕ್ಟಾಗಿ ಫುಲ್ ಹೌಂದ ಅಂದರೆ ಐದಕ್ಕೆ ಐದು ಮಾರ್ಕ್ಸನ್ನು ಯಾವ ರೀತಿ ಲೆಟರ್ ರೈಟಿಂಗಲ್ಲಿ letter writing ಬರೆಯೋದ್ರ ಮೂಲಕ ಯಾವ ರೀತಿ ನಾವು ಐದಕ್ಕೆ ಐದು ಅಂಕವನ್ನು ಗಳಿಸ್ಬೋದು ಅನ್ನೋದ್ರ ಮೂ ಈ ಲೆಟರ್ ರೈಟಿಂಗನ್ನು ಹೇಳ್ಕೊಡೋದ್ರ ಮೂಲಕ ನಿಮಗೆ ಐದು ಮಾರ್ಕ್ಸನ್ನು ನಾನು ಈ ಒಂದು ವಿಡಿಯೋದಲ್ಲಿ ಫಿಕ್ಸನ್ನು ಮಾಡ್ಕೋಬೋದು. ಐದು ಮಾರ್ಕ್ಸ್ ಪಕ್ಕ. ಈ ಒಂದು ಕಂಪ್ಲೀಟಾಗಿ ನೋಡಬೇಕು ನೀವು. ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡ್ತಂದರೆ ಐದು ಮಾರ್ಕ್ಸ್ ಫಿಕ್ಸು. ನಾನು ಆ ರೀತಿ ಒಂದು ಲೆಟರ್ ರೈಟಿಂಗನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ ವಿತ್ ಎಕ್ಸಾಂಪಲ್ಸ್ ಮೂಲಕ. ಬನ್ನಿ, ಆ ಲೆಟರ್ ರೈಟಿಂಗನ್ನು ಯಾವ ರೀತಿ ಬರೆಯೋದು ಅಂತ ನಾವು ನೋಡಿಕೊಂಡು ಬರೋಣ. ಆದರೆ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಇನ್ನೂ ಒಂದು ಲೈಕು ಮಾಡಿಲ್ಲ, ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀನಿ ಅನ್ನೋದಾಗಿದ್ದರೆ ದಯವಿಟ್ಟು ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ದಯವಿಟ್ಟು ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಕಂಪ್ಲೀಟಾಗಿ ನೋಡೋರು ಮಾತ್ರ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡಿ. ಬನ್ನಿ ಶುರು ಮಾಡೋಣ, ಐದಕ್ಕೈದು ಅಂಕವನ್ನು ಗಳಿಸ್ಕೊಳ್ಳೋಣ. ಬನ್ನಿ ವಿದ್ಯಾರ್ಥಿಗಳೇ, ಒಂದೊಂದಾಗಿ ಎಕ್ಸಾಂಪಲ್ಸ್ ಮೂಲಕ ಯಾವ ರೀತಿ ಪರ್ಫೆಕ್ಟಾಗಿ ಐದಕ್ಕೆ ಐದು ಅಂಕವನ್ನು ಈ ಒಂದು ಲೆಟರ್ ರೈಟಿಂಗಲ್ಲಿ ಯಾವ ರೀತಿ ಗಳಿಸೋದು ಅಂತ ನಾನು ಇಲ್ಲಿ ಎಕ್ಸಾಂಪಲ್ಸ್ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ಓಕೆನಾ? ಯಾವುದೇ ಕಾರಣಕ್ಕೂ ಈ ಒಂದು ವಿಡಿಯೋನ ಅರ್ಧಕ್ಕೆ ಸ್ಕಿಪ್ ಮಾಡಿ ಹೋಗುವಂಥ ಒಂದು ಪ್ರಯತ್ನವನ್ನು ಮಾಡೋಕ್ಕೆ ಹೋಗ್ಬೇಡಿ. ದಯವಿಟ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲು ನೀವು letter writing ಅಂತ ನೀವು ಬರೀಬೇಕಾದ್ರೆ ಮೊದಲು ನೀವು ಕಾನ್ಸೆಪ್ಟನ್ನು ಓದ್ಕೋಬೇಕಾಗುತ್ತೆ. ಏನು ಕಾನ್ಸೆಪ್ಟ್ ಅಂತ ನಿಮಗೆ ಗೊತ್ತಿರಬೇಕಾಗುತ್ತೆ. ಅವರು ಕೊಟ್ಟಿರುವ ಅವರು ಕೊಟ್ಟಿರುವಂಥ ಒಂದು ವಿಷಯನ ನೀವು ಮೊದಲನೇದಾಗಿ ಓದ್ಕೋಬೇಕಾಗುತ್ತೆ. ಕ್ಲೀನಾಗಿ ಓದಿದ ಮೇಲೆ ನೀವು ಒಂದು ಲೆಟರ್ ರೈಟಿಂಗನ್ನು ಬರೆಯೋದಕ್ಕೆ ಸ್ಟಾರ್ಟನ್ನು ಮಾಡಬೇಕಾಗುತ್ತೆ. ನಾವು ಇದು ಅದೇ ರೀತಿ ಮೊದಲು ಒಂದು ವಿಷಯ ಏನನ್ನು ಕೊಟ್ಟವ್ರೆ ಅದನ್ನ ಕ್ಲೀನಾಗಿ ಓದ್ಕೊಳ್ಳೋಣ ಬನ್ನಿ. Imagine that you are Pallavi or Praveen studying in our government high school Ballari. Write a letter to the commissioner city corporation Ballari complaining about the bad roads in your area ಅಂತ ಇಲ್ಲೊಂದು ವಿಷಯನ ಕೊಟ್ಟಿದ್ದಾರೆ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಪಲ್ಲವಿ ಅಥವಾ ಪ್ರವೀಣ್ ಅಂತ. ಓಕೆನಾ? ನೀವು ಓದ್ತಿದ್ದೀರಾ ಗೌರ್ಮೆಂಟ್ ಹೈಸ್ಕೂಲ್ ಬಳ್ಳಾರಿಯಲ್ಲಿ. ಓಕೆನಾ? ಇಲ್ಲಿ ಅವರೇ ಒಂದು ವಿಷಯನ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಹೈಸ್ಕೂಲ್ ಬಳ್ಳಾರಿಯಲ್ಲಿ ನೀವು ಓದ್ತಾ ಇದ್ದೀರಾ ಅಂತ ಇಲ್ಲಿ ವಿಷಯನ ಕೊಟ್ಟಿದ್ದಾರೆ. ಮತ್ತು next letter to the write a letter, ಓಕೆನಾ, write a letter to the commissioner, ಓಕೆನಾ, commissioner city corporation Ballari complaining ಯಾವುದ್ರ ಬಗ್ಗೆ, about the bad roads in your area. ಒಂದು ಕೆಟ್ಟ ರಸ್ತೆಯ ಬಗ್ಗೆ ನಿಮ್ಮ ಡಿಸ್ಟ್ರಿಕ್ಟ್ ನಿಮ್ಮ ಒಂದು ಊರಿನ ಕಮಿಷನರ್ ಸಿಟಿ ಕಾರ್ಪೊರೇಷನ್ ಹತ್ರ ಅವ್ರ ಅವ್ರಿಗೆ ಒಂದು ಲೆಟ್ರನ್ನ ಬರಿಬೇಕು ಅಂತ ಇಲ್ಲಿ ಒಂದು ವಿಷಯನ ಕೊಟ್ಟಿದ್ದಾರೆ. ಅದ್ರ ರೀತಿ ನಾವು ಈಗ ಒಂದು ಒಂದು ಲೆಟರ್ ರೈಟಿಂಗನ್ನು ಬರಿತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಇಲ್ಲಿ ಕೊಟ್ಟಿರುವಂತೆ ನಾವು ಇಲ್ಲಿ ಬರೆದಿದ್ದೀವಿ. ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಹೆಸರನ್ನ ಹಾಕೋಕ್ಕೆ ಹೋಗಲೇಬೇಡಿ. ಅವರ ಏನಂತ ಮೊದಲು ವಿಷಯದಲ್ಲಿ ಕೊಟ್ಟವ್ರೆ ಅದನ್ನೇ ಹಾಕಬೇಕು. ಅವ್ರು ಕೊಟ್ಟಿದ್ದು ಪಲ್ಲವಿ ಅವ್ರ ಪ್ರವೀಣ್ ಅಂತ ಒಂದು ನೇಮನ್ನು ಅವರೇ ಕೊಟ್ಟಿದ್ದರು. ಸ್ಪೆಸಿಫಿಕ್ಕಾಗಿ ಒಂದು ನೇಮನ್ನು ಕೊಟ್ಟರೆ ಅದನ್ನೇ ಹಾಕಬೇಕು. ಇಲ್ಲಿ ಲೆಟರ್ ರೈಟಿಂಗಲ್ಲಿ ಇಲ್ಲಿ ಹಾಕಿದ್ದೀವಿ ನೋಡಿ, ನಾವು ಪ್ರವೀಣ್ ಅಂತ ಒಂದು ಆಯ್ಕೆಯನ್ನು ಮಾಡ್ಕೊಂಡು ಇಲ್ಲಿ ಪ್ರವೀಣ್ ಅಂತ ಒಂದು ನಾವೇ ಒಂದು ಅವರೇ ಕೊಟ್ಟಿರುವಂತೆ ನಾವು ಅದನ್ನು ಕೊಟ್ಟಿರ್ತೀವಿ ಅಷ್ಟೇ, ಬರೆದಿರ್ತೀವಿ ಅಷ್ಟೇ. ಮತ್ತು ಅವರು ಗೌರ್ಮೆಂಟ್ ಹೈಸ್ಕೂಲ್ ಅಂತ ಅವರೇ ಕೊಟ್ಟಿದ್ದಾರೆ. ನಮ್ಮ ಒಂದು ಶಾಲೆಯ ಹೆಸರನ್ನ ಹಾಕೋಕ್ಕೆ ಹೋಗೋಂಗಿಲ್ಲ, ಅವರೇ ಕೊಟ್ಟಿರುವ ಹಾಗೆ ಕೊಡಬೇಕು, ಬರಿಬೇಕು. ಮತ್ತು ಅವರೇ ಒಂದು ಊರನ್ನು ಕೊಟ್ಟಿದ್ದಾರೆ ಬಳ್ಳಾರಿ ಅಂತ, ಅದನ್ನೇ ಕೂಡ ನಾವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಓಕೆನಾ? ಇದಿಷ್ಟು ಫ್ರಮ್ ಟು. ಮತ್ತು ಇನ್ನೊಂದು ವಿಷಯ ಜ್ಞಾಪಕ ಇಟ್ಕೋಬೇಕಾಗತ್ತೆ, ನೀವು ಯಾವುದೇ ಕಾರಣಕ್ಕೂ ಫ್ರಮ್ ಅಥವಾ ಟು ಅಂತ ಇಂಗ್ಲೀಷ್ ಲೆಟರ್ ರೈಟಿಂಗಲ್ಲಿ ಬರೆಯಂಗಿಲ್ಲ. ಓಕೆನಾ? ಇದು ಇಂಗ್ಲೀಷ್ ಲೆಟರಿಂಗ್ ಲೆಟರ್ ರೈಟಿಂಗಲ್ಲಿ ಅಲೋ ಮಾಡೋಂಗಿಲ್ಲ. ಫ್ರಮ್ ಅಥವಾ ಟು ಅಂತ ಎಲ್ಲೂ ಕೂಡ ಬರೆಯಂಗಿಲ್ಲ. ಓಕೆನಾ? ಎಲ್ಲಿ ನಾ ಬರೆದಿದ್ದೀನಿ ನೋಡಿ, ಎಲ್ಲೂ ಕೂಡ ಫ್ರಮ್ ಅಥವಾ ಟು ಅಂತ ಬರೆಯೋದಿಲ್ಲ, ಡೈರೆಕ್ಟು ಫ್ರಮ್ ಬರ್ಕೊ ಹೋಗಿದ್ದೀನಿ. ಓಕೆನಾ? ಇನ್ನು ನೆಕ್ಸ್ಟು ಇಂಪಾರ್ಟೆಂಟಾಗಿ ನೀವು ಎಲ್ಲರೂ ಕಾಮನ್ ಮಿಸ್ಟೇಕು ನೋಡಿ, ಡೇಟು. ಎಷ್ಟೋ ಜನ ಎಷ್ಟೋ ವಿದ್ಯಾರ್ಥಿಗಳು ಡೇಟ್ನೇ ಬರೆಯೋದಿಲ್ಲ. ಓಕೆನಾ? ಇನ್ನೆಷ್ಟೋ ವಿದ್ಯಾರ್ಥಿಗಳು ಡೇಟ್ ಬರೆದ್ರೆ ತಪ್ಪು ಬರೀತಾರೆ. ಓಕೆನಾ? ಇಲ್ಲಿ thirteen March thirty March two thousand twenty four ಅಂತ ಇಲ್ಲಿ ಈ ರೀತಿ ಡೇಟ್ ಬರೀಬೇಕು. ನೀವು ತರ್ಟಿ ಈ ಥರ ತ್ರೀ ಮಂತ್ ಅಂತ ಈ ಥರ ಮೂರನೇ ತಿಂಗಳು ಅಂತ ಈ ರೀತಿ ಬರೀತೀರ. ಈ ರೀತಿ ಬರೆದು ಈ ರೀತಿ ಹಾಕ್ತೀರ. ಇದು ತಪ್ಪು, ಇದು ಕಂಪ್ಲೀಟ್ಲಿ ರಾಂಗ್, ಇದು ಕಂಪ್ಲೀಟ್ಲಿ ರಾಂಗ್ ಅಂತಲೇ ಹೇಳ್ಬೋದು. ಈ ರೀತಿ ಬರೆದ್ರೆ ನಿಮಗೆ ಮಾರ್ಕ್ಸ್ ಕಟ್ ಮಾಡುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಡೇಟ್ ಈ ರೀತಿ ಬರೀರಿ, ಈ ರೀತಿ ಬರೀಲೇಬೇಕು ಇಂಗ್ಲೀಷ್ ಲೆಟರ್ ರೈಟಿಂಗಲ್ಲಿ. ಓಕೆನಾ? ಮಾಮೂಲಿ ನೀವು ಕನ್ನಡ ಲೆಟರ್ ರೈಟಿಂಗಲ್ಲಿ ಬರೆಯೋ ರೀತಿ ಯಾವುದೇ ಕಾರಣಕ್ಕೂ ಇಲ್ಲಿ ಇಂಗ್ಲೀಷಲ್ಲಿ ಬರೆಯೋಂಗಿಲ್ಲ. ಓಕೆನಾ? ನಿಮಗೆ ಐದಕ್ಕೆ ಐದು ಅಂಕಗಳನ್ನ ಗಳಿಸ್ಬೇಕು ಅಂದರೆ ಎಲ್ಲವನ್ನು ಕೂಡ ಫಾಲೋ ಮಾಡಬೇಕು. ನೆಕ್ಸ್ಟು ಟು ಅಡ್ರೆಸ್ ನೋಡ್ತಾ ಹೋಗೋಣ ಬನ್ನಿ. ಅವರು ಯಾರಿಗೆ ಬರೆಯೋಕೆ ಕೇಳಿದರು ಅಂದರೆ ದ ಕಮಿಷನರ್ಗೆ ಬರೆಯೋಕೆ ಕೇಳಿದರು, ಸಿಟಿ ಕಾರ್ಪೊರೇಷನ್ಗೆ. ಓಕೆನಾ? ಅಲ್ಲಿ ಅವ್ರು ಕೊಟ್ಟಿರೋ ರೀತಿ ನಾವು ಇಲ್ಲಿ ಬರೆದಿದ್ದೀವಿ. ಯಾವ ಊರು ಅಂತ ಅವರೇ ಒಂದು ಸ್ಪೆಸಿಫಿಕ್ ಆಗಿ ಅಡ್ರೆಸ್ಸನ್ನು ಕೊಟ್ಟಿದ್ದಾರೆ, ಬಳ್ಳಾರಿ. ನಾವು ಅದನ್ನು ಕೂಡ ಇಲ್ಲಿ ಬರೆದಿದ್ದೀವಿ. ಓಕೆನಾ? ಎಲ್ಲ ಅಲ್ಲೇ ಇರುತ್ತೆ, ನಾವು ಡೈರೆಕ್ಟ್ ಇಲ್ಲಿ ಫಿಲ್ ಮಾಡ್ತಾ ಹೋಗೋದಷ್ಟೇ. ಲೆಟರ್ ರೈಟಿಂಗಲ್ಲಿ ಯಾವುದೇ ರೀತಿ ಕಷ್ಟಗಳು ಏನೂ ಇರಲ್ಲ, ಈಸಿಯಾಗಿ ಐದು ಮಾರ್ಕ್ಸ್ ತಗೋಬೋದು. ನಾವು ಹೇಳುವಂಥ ಒಂದು ನಿಯಮಗಳನ್ನ ನೀವು ಇಲ್ಲಿ ಫಾಲೋ ಮಾಡ್ತಾರೆ ಅಂದರೆ. ನೋಡಿದ್ರಲ್ಲ, ಇದು to address the commissioner city Ballari ಎಲ್ಲ ಆಯಿತು. ಈಗ ನೆಕ್ಸ್ಟು ಬರಿಬೇಕಾದದ್ದು ಡೈರೆಕ್ಟ್ ವಿಷಯ ಅಲ್ಲ, ಸರ್ ಅಂತ ಬರೀಬೇಕು. ಸರ್ ಅನ್ನೋದು ಕಣ್ ಸರ್ ಸರ್ ಅಂತಲೇ ಬರೀರಿ, ಓಕೆನಾ? ಸರ್ ಅಂತ ಬರೆದ್ಬಿಟ್ಟು ಆರ್ ಕೆಳಗಡೆನೇ ಇರಬೇಕು ಸಬ್ ಅಂತ, ಪೂರ್ತಿ ಬರೆಯಂಗಿಲ್ಲ, ಸಬ್ ಅಷ್ಟೇ. ವಿಷಯ ಬರಿಬೇಕಲ್ಲ, ಸಬ್ ಇಷ್ಟು ಬರಿಬೇಕಷ್ಟೇ. ಮತ್ತು ಇಲ್ಲಿ ಸಬ್ ಏನದ್ರ ಬಗ್ಗೆ ಬರೀತಿದ್ರ, bad condition of roads in our area ಅದ್ರ ಬಗ್ಗೆ ನಾನು ಇಲ್ಲಿ ದ ಕಮಿಷನ್ಗೆ ಒಂದು ನಾನು ಲೆಟ್ರನ್ನ ಬರೀತಿದ್ದೀನಿ. ಅಲ್ಲಿ ಒಂದೇ ಲೈನಲ್ಲಿ ಆಗುವಂತೆ ಒಂದು ವಿಷಯನ ಬರೆದು ಬರೀಬೇಕು, ಒಂದೇ ಲೈನಲ್ಲಿ ಬರೀಬೇಕು, ಓಕೆನಾ? ಇಲ್ಲಿ ಬರ್ದಿದ್ದೀನಿ ನೋಡಿ, bad condition of roads in our area ಅಂತ ಒಂದೇ ಲೈನಲ್ಲಿ ಬರ್ದಿದ್ದೀನಲ್ಲ, ಅದೇ ರೀತಿ ನೀವು ಕೂಡ ಒಂದೇ ಲೈನಲ್ಲಿ ಬರೀಬೇಕು, ಓಕೆನಾ? ಇದು ಕಂಡೀಷನ್ ಇರುತ್ತೆ. ಸಬ್ ಅಂತ ಹಾಕ್ಬಿಟ್ಟು ಒಂದೇ ಲೈನಲ್ಲಿ ನೀವು ಇಲ್ಲಿ ಬರೀಬೇಕೈತೆ ವಿಷಯ ಏನನ್ ಏನು ವಿಷಯ ಅನ್ನೋದನ್ನ. ಮತ್ತು ನೆಕ್ಸ್ಟು ಅದ್ರ ಕೆಳಗಡೆಯಿಂದನೇ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಬ್ಯಾಡ್ ಅಂತ ಐತಲ್ಲ, ಅಲ್ಲಿಂದ ನೀವು ನೆಕ್ಸ್ಟ್ ಲೈನನ್ನು ಸ್ಟಾರ್ಟ್ ಮಾಡ್ಕೊ ಹೋಗ್ಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿಂದ ಸ್ಟಾರ್ಟ್ ಮಾಡಬೇಡಿ. ಬ್ಯಾಡ್ ಅಂತ ಐತಲ್ಲ, ನಿಮ್ಮದು ವಿಷಯ ಆಯ್ತಲ್ಲ, ವಿಷಯದ ಕೆಳಗಡೆ ಅಂದರೆ ಸಬ್ಗಿಂತ ಮುಂದೆ ಸಬ್ ಅಂತ ಬರೆದ್ಬಿಟ್ಟು ಮುಂದೆಯಿಂದ ನೀವು ವಿಷಯನ ಸ್ಟಾರ್ಟ್ ಮಾಡ್ಕೊ ಹೋಗ್ಬೇಕಾಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಇಲ್ಲಿಂದ ವಿಷಯ ಸ್ಟಾರ್ಟ್ ಮಾಡಬಾರ್ದು, ಓಕೆನಾ? ಅಲ್ಲಿ ಒನ್ ಮಾರ್ಕ್ಸ್ ಹಿಡಿಯೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಎಷ್ಟೋ ವಿದ್ಯಾರ್ಥಿಗಳು ಅದೇ ರೀತಿ ಮಾಡ್ತಾರೆ. ಇಲ್ಲಿ ಬರೆಯುವಂಥ ಚಾನ್ಸಸ್ ಇಲ್ಲಿ ಯಾವುದೇ ಕಾರಣಕ್ಕೂ ಬರೆಯಂಗಿಲ್ಲ. ಅಂದರೆ ಸರ್ ಕೆಳಗಡೆ ಸರ್ ಕೆಳಗಡೆ ಯಾವುದೇ ಕಾರಣಕ್ಕೂ ಬರೆಯಂಗಿಲ್ಲ. ಸಬ್ ಅಂದರೆ ಒಂದು ಮೀಟರ್ ದೂರದಿಂದ ಸ್ಟಾರ್ಟ್ ಮಾಡ್ಕೊ ಹೋಗ್ಬೇಕಾಯ್ತೆ. ಇಲ್ಲಿ ನೋಡಿ, ನಾನು ಬರ್ಕೊ ಹೋಗಿದ್ದೀನಲ್ಲ, ಆ ರೀತಿ ಬರೀಬೇಕಾಯ್ತೆ. With reference to the above subject, I would like to bring to your kind notice the roads. ಇರಲಿ ಎಷ್ಟು ಈಗ ನಾವು ಇಲ್ಲಿ ನೋಡಿ, with reference to the above subject above I above I would like to bring to your kind notice. ಇದಿಷ್ಟು ಕಾಮನ್ ಲೈನ್ ಅಂತಲೇ ಹೇಳ್ಬೋದು. ಇದಿಷ್ಟು ಕಾಮನ್ ಲೈನು. ಈ ಎಲ್ಲ ವ್ಯಾಲ್ಯೂಯೇಷನ್ ಮಾಡೋರು ಮೊದಲನೇ ಲೈನ್ನೇ ಜಾಸ್ತಿ ನೋಡ್ತಾರೆ ಮತ್ತು ಎಂಡ್ ಲೈನು. ಅದರಿಂದ ನಿಮಗೆ ಇಂಪ್ರೆಷನ್ ಜಾಸ್ತಿಯಾಗಿ ಐದಕ್ಕೈದು ಅಂಕವನ್ನು ಗಳಿಸೋಷ್ಟು ಕೆಪಾಸಿಟಿ ನಿಮ್ಮಲ್ಲಿರುತ್ತೆ ಅಂತ ಹೇಳಿ ಐದಕ್ಕೈದು ಅಂಕವನ್ನು ಕೊಡ್ತಾರೆ. ಅದಕ್ಕೋಸ್ಕರ ಈ ರೀತಿ ಬರಬೇಕೈತೆ. With reference to the above subject I would like to bring to your kind notice. ಈ ಮೇಲಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೇಳುವುದೇನೆಂದರೆ ಅಂತ ನಾವು ಕನ್ನಡದಲ್ಲಿ ಬರಿತೀವಲ್ಲ, ಅದೇ ರೀತಿ ಇಂಗ್ಲೀಷಲ್ಲಿ with reference to the above subject I would like to bring to your kind notice ಈ ರೀತಿ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಓಕೆನಾ ವಿದ್ಯಾರ್ಥಿಗಳೇ? ಇನ್ನು ವಿಷಯನ ಮುಗಿಸ್ಕೊಳ್ಳೋಣ ನೋಡಿ. Roads in our area are in very bad condition. There are many potholes in the road. There are no footpaths. Every day accidents are taking place. So I request you kindly repair the roads as early as possible. ನಿಮಗೇನು ವಿಷಯ ಕೊಟ್ಟಿರ್ತಾರೆ ಅದ್ರ ಬಗ್ಗೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನೀವು ಇಲ್ಲಿ ಬರೀಬೇಕಾಗುತ್ತೆ, ಓಕೆನಾ? ಇದು ಬಿಡಿ, ವಿಷಯನ ಬಿಡಿ, ನೀವು ಹೆಂಗೆ ಬೇಕಾದರೂ ಬರೀಬೋದು. ಇನ್ನು ನೆಕ್ಸ್ಟು ಇಲ್ಲಿ Thank you ಅಂತ ಇಲ್ಲಿ ಸೆಂಟ್ರಲ್ ಹಾಕ್ಬೇಕಾಗುತ್ತೆ, ಓಕೆನಾ? ಯಾವುದೇ ಕಾರಣಕ್ಕೂ ಇಲ್ಲಿ ಹಾಕಂಗಿಲ್ಲ, ಸೆಂಟ್ರಲ್ ಹಾಕಬೇಕು. ನಾನು ಇರಲಿ ಅಂತ ಇಲ್ಲಿ ಒಂದು ಸೈಡಲ್ಲಿ ಹಾಕಿದ್ದೀನಿ ಅಂತ ಹೇಳ್ಬೋದು, ಸೆಂಟ್ರಲ್ ಹಾಕ್ಬೇಕಾಗುತ್ತೆ thank you. ಆಮೇಲೆ ನೆಕ್ಸ್ಟು ನೀವು ಪಕ್ಕ ಹಾಕ್ಲೇಬೇಕಾದಂಥದ್ದು ಯುವರ್ಸ್ ಫೇತ್ಫುಲಿ. ಯುವರ್ಸ್ ಫೇತ್ಫುಲಿ ಅಂತ ಹಾಕ್ಲೇಬೇಕು. ಯುವರ್ಸ್ ಫೇತ್ಫುಲಿ ಅಂತ ನೀವು ಕಂಡೀಷನಲಾಗಿ ಹಾಕ್ಲೇಬೇಕು, ಓಕೆನಾ? ಇದು ಇಂಪ್ರೆಷನ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಯುವರ್ಸ್ ಫೇತ್ಫುಲಿ ಅಂತ ಹಾಕಬೇಕು. ಮತ್ತು ಇನ್ನೊಂದು ವಿದ್ಯಾರ್ಥಿಗಳು ತಪ್ಪು ಮಾಡುವಂಥದ್ದು, ಅವರ ಸೈನನ್ನು ಮಾಡಿಬಿಡ್ತಾರೆ, ಅವರ ಸಿಗ್ನೇಚರನ್ನು ಮಾಡಿಬಿಡ್ತಾರೆ. ನೀವು ಮೇಲ್ಗಡೆ ಏನನ್ನ ಯಾವ ಹೆಸ್ರನ್ನ ಬರೆದಿರ್ತೀರೋ ಅದೇ ಹೆಸರು ಕೆಳಗಡೆನೂ ಕೂಡ ಬರೀಬೇಕು. ಇದೇ ಕೂಡ ಇಂಪಾರ್ಟೆಂಟ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಕೆಳಗಡೆ ಕೆಳಗಡೆ ಕೂಡ ಅದೇ ಒಂದು ಹೆಸರನ್ನು ಬರೀಲೇಬೇಕಾಗುತ್ತೆ. ಮತ್ತು ಯುವರ್ಸ್ ಫೇತ್ಫುಲಿ ಅಂತ ಬರೆದ್ಬಿಟ್ಟು ಅದು ಹೆಸರನ್ನ ಬರೀಬೇಕಾಗುತ್ತೆ ವಿದ್ಯಾರ್ಥಿಗಳೇ, ಓಕೆನಾ? ಇದಿಷ್ಟು letter writing ಆಗಿರುತ್ತೆ. ಬೇಕಾದರೆ ಇಲ್ಲಿ ನೀವು ಡೇಟನ್ನು ಈ ಕಡೆ ಸೈಡಲ್ಲಿ ಬರಿಬೋದು, ಓಕೆನಾ? ಸೈಡಲ್ಲಿ ಡೇಟ್ ಅಂತ ಹಾಕ್ಬೋದು, ಸೈಡಲ್ಲಿ ಡೇಟ್ ಅಂತ ಬರಿಬೋದು, ಓಕೆನಾ? ಇನ್ನೊಂದು letter writing, ಎಲ್ಲ ಲೆಟರ್ ರೈಟಿಂಗಲ್ಲೂ ಯುವರ್ಸ್ ಫೇತ್ಫುಲಿ ಅಂತ ಬರಿಬೋದಾ? ಇಲ್ಲ. ಟಿ ಸಿ ಟ್ರಾನ್ಸ್ಫರ್ಗೆ ಲೆಟ್ರಲ್ಲಿ ಯುವರ್ ಒಬಿಡಿಯಂಟ್ಲಿ ಅಂತ ಇಲ್ಲಿ ಬರೀಬೇಕಾಗುತ್ತೆ ವಿದ್ಯಾರ್ಥಿಗಳ. ಯುವರ್ ಒಬಿಡಿಯಂಟ್ಲಿ ಅಂತ ಬರೀಬೇಕು, ಓಕೆಲ್ಲ? ಓಕೆ, ಟಿ ಸಿ ಟ್ರಾನ್ಸ್ಫರ್ ಏನಾದ್ರು ಕೇಳಿದ್ರೆ, ಕ್ವಶನ್ ಪೇಪರಲ್ಲಿ ಕ್ವಶನ್ಸ್ ಬಂತು ಅಂತ ಹೇಳಿದ್ರೆ ಯುವರ್ ಒಬಿಡಿಯಂಟ್ಲಿ ಅಂತ ಹಾಕ್ಬಿಟ್ಟು ಇಲ್ಲಿ ಅಲ್ಲಿ ಕೊಟ್ಟಿರುವಂಥ ಹೆಸರನ್ನ ಬರೀಬೇಕಾಗುತ್ತೆ, ಓಕೆನಾ? ಅದನ್ನು ಕೂಡ ಎಕ್ಸಾಂಪಲ್ಸ್ ಅದನ್ನು ನೀವು ನೋಡಬೇಕು ಅನ್ನೋದಾಗಿದೆ. ಟಿ ಸಿ ಟ್ರಾನ್ಸ್ಫರ್ ಲೆಟ್ರನ್ನ ಈಗ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ಅದನ್ನು ಕೂಡ ಕಂಪ್ಲೀಟಾಗಿ ನೋಡಿ. ಟಿ ಸಿ ಟ್ರಾನ್ಸ್ಫರ್ ಯಾವ ರೀತಿ ಬರೆಯೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ನಿಮಗೆ T C transfer letter writing confuse ಆಗಬಾರ್ದು ಅಂತ ನಾನು ಒಂದು ಎಕ್ಸಾಂಪಲ್ ಮೂಲಕನೇ ತಗೊಬಂದ್ಬಿಟ್ಟಿದ್ದೇನೆ. ನಿಮ್ಗೆ ಯಾವುದೇ ಕಾರಣಕ್ಕೂ ಟಿ ಸಿ ಟ್ರಾನ್ಸ್ಫರ್ ಬರೀಬೇಕಾದ್ರೆ ಕನ್ಫ್ಯೂಸ್ ಆಗ್ಬಾರ್ದು ಅಂತ ಒಂದು ಉದ್ದೇಶದಿಂದ ನಾನೇ ಒಂದು ಎಕ್ಸಾಂಪಲ್ ಮೂಲಕ ನಿಮಗೆ ತಿಳಿಸ್ಕೊಳ್ಳೋಣ ಅಂತ ಇದನ್ನು ಬರೆದು ನಿಮಗೆ ತಗೊಬಂದಿದ್ದೀನಿ ಅಂತ ಹೇಳ್ಬೋದಾಗಿದೆ. ದಯವಿಟ್ಟು ಇದನ್ನು ಕಂಪ್ಲೀಟಾಗಿ ನೋಡಿಕೊಂಡು ನೀವು ಕೂಡ ಟಿ ಸಿ ಟ್ರಾನ್ಸ್ಫರ್ ಯಾವ ರೀತಿ ಬರೆಯೋದು ಅಂತ ದಯವಿಟ್ಟು ಕಲ್ತ್ಕೊಳ್ಳಿ. ಐದಕ್ಕೈದು ಇಂಗ್ಲೀಷ್ ಈಸಿಯಾಗಿ ಪಾಸಾಗುವಂಥದ್ದು, ಐದಕ್ಕೈದು ಲೆಟರ್ ರೈಟಿಂಗಲ್ಲಿ ತಗೋಬೋದು. ಅದಕ್ಕೋಸ್ಕರ ನಾನು ಹೇಳ್ಕೊಡ್ತಕ್ಕಂಥದ್ದು. ದಯವಿಟ್ಟು ನೀವು ಕೂಡ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಮೊದಲನೇದಾಗಿ ನಾನು ಆಗಲೇ ಹೇಳ್ದಂಗೆ ನೀವು ಕಾನ್ಸೆಪ್ಟ್ ಅಂದರೆ ವಿಷಯನ ಕ್ಲೀನಾಗಿ ಓದ್ಕೋಬೇಕಾಗುತ್ತೆ, ನೀವು ಓದ್ಕೋಬೇಕಾಗುತ್ತೆ, ಓಕೆನಾ? ಅದೇ ರೀತಿ ನಾವು ಈಗ ಓದ್ಕೊಳ್ಳೋಣ ಬನ್ನಿ. Imagine that you are Sangeetha or Uday residing at Shiva Nivas, ಇಪ್ಪತ್ನಾಲ್ಕು third cross, Kuvempu Nagar, Mysore, Kuvempu Nagar, Mysore. Write a letter to your head master requesting him to issue your transfer certificate ಅಂತ, ಓಕೆನಾ? ನೀವು ಇಲ್ಲಿ ಅವರೇ ಸ್ಪೆಸಿಫಿಕ್ ಆಗಿ ಹೆಸರನ್ನ ಕೊಟ್ಟಿದ್ದಾರೆ, ಸಂಗೀತ ಅಥವಾ ಉದಯ್. ನೀವು ಎಲ್ಲಿ ವಾಸ ಮಾಡ್ತಿದ್ದೀರಿ ಅಂತ ಅಲ್ಲೇ ಕೊಟ್ಟಿದ್ದಾರೆ. ಶಾನ್ Shiva Nivas twenty four third cross ಅಂತ ಅವರೇ ಕೊಟ್ಟಿದ್ದಾರೆ. ಯಾವ ನಗರದಲ್ಲಿ? ಕುವೆಂಪು ನಗರದಲ್ಲಿ, ಓಕೆನಾ? ಕುವೆಂಪು ನಗರದಲ್ಲಿ ಮೈಸೂರು, ಓಕೆನಾ? ಕುವೆಂಪು ನಗರ ಮೈಸೂರು ಅಂತ ಅಲ್ಲೇ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಹೇಳಿದ್ದಾರೆ write a letter to your head master.
Write a letter to your head master requesting him to issue your transfer certificate. Transfer ಸರ್ಟಿಫಿಕೇಟ್ನ ಕೊಡಬೇಕು ಅಂತ ಅಲ್ಲಿ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ನ ಕೇಳುವಂತೆ ಒಂದು ಲೆಟರ್ ರೈಟಿಂಗನ್ನು ಬರ್ರಿ ಅಂತ ಇಲ್ಲಿ ಹೇಳುವಂಥದ್ದು. ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ಅವರೇ ಕೊಟ್ಟಿರುವಂಥ ಒಂದು ಹೆಸರನ್ನ ಕೊಟ್ಟಿರುವ ಹಾಗೆ ನಾವು ಇಲ್ಲಿ ಹೆಸರನ್ನ ಬರೆದಿದ್ದೀವಿ. ನೋಡ್ಬೋದು, ಇಲ್ಲಿ ಉದಯ್ ಅಂತ ನಾವು ಒಂದು ಹೆಸರನ್ನ ಚೂಸ್ ಮಾಡಿ ಬರೆದಿದ್ದೀವಿ. ಯಾವ ಒಂದು ಏರಿಯಾ ನಗರ ಅಂತ ಹೇಳಿದ್ರೆ ಶಿವನಿವಾಸ್ ಅಂತ ಅವರೇ ಕೊಟ್ಟಿದ್ದಾರೆ, ಬರೆದಿದ್ದೀವಿ. ಯಾವ ಕ್ರಾಸಲ್ಲಿ ಟ್ವೆಂಟಿ ಫೋರ್ ತರ್ಡ್ ಕ್ರಾಸ್ ಅಂತ ನಾವು ಬರ್ದಿದ್ದೀವಿ, ಅದು ಕೂಡ ಅವ್ರು ಕೊಟ್ಟಿರುವ ಹಾಗೆ ಸರಿ ಐತೆ. ಮತ್ತು ನೆಕ್ಸ್ಟು ಕುವೆಂಪು ನಗರ, ಯಾವ ನಗರ ಅಂತ ಕೇಳಿದ್ರೆ ಕೊಟ್ಟಿದ್ದಾರೆ. ಒಂದು ಪ್ರತಿಯೊಂದನ್ನು ಕೂಡ ನೀವು ಅಲ್ಲಿ ಫಿಲ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಕೊಟ್ಟಿರುವ ಒಂದು ಪ್ರತಿಯೊಂದು ವಿಷಯನೂ ಕೂಡ ಫಿಲ್ ಮಾಡ್ತಾ ಹೋಗ್ಬೇಕಾಯ್ತೆ. ಒಂದು ಮಿಸ್ ಆದರೂ ಕೂಡ ನಿಮಗೆ ಒಂದೊಂದಕ್ಕೂ ಒಂದೊಂದು ಅಂಕವನ್ನು ತೆರಬೇಕಾಗುತ್ತೆ, ತೆಗೆದು ಹಾಕ್ತಾರೆ. ಓಕೆನಾ? ಯಾವುದು ಊರು ಅಂದರೆ ಮೈಸೂರು ಅಂತ ಹೇಳಿ ಹೇಳಿದ್ದಾರೆ. ಇದಿಷ್ಟು ಫ್ರಮ್ ಅಡ್ರೆಸ್ಸು. ನಾನು ಆಗಲೇ ಹೇಳ್ದಂಗೆ ಯಾವುದೇ ಕಾರಣಕ್ಕೂ ಫ್ರಮ್ ಟು ಅಂತ ಯಾವುದೇ ಕಾರಣಕ್ಕೂ ಬರೆಯೋಕ್ಕೆ ಹೋಗಬೇಡಿ. ನಾನು ಇಲ್ಲಿ ತೋರಿಸುವಂಗೆ ಅಷ್ಟನ್ನೇ ಬರೆಯ ಬರೀರಿ. ಐದಕ್ಕೆ ಐದು ಅಂಕಗಳನ್ನ ಡೆಫಿನೆಟಾಗಿ ಕೊಡ್ತೇ ಕೊಡ್ತಾರೆ. ಓಕೆನಾ? ಇದನ್ನ ಅಡ್ರೆಸ್ನ ಕ್ಲೀನಾಗಿ ನೋಡ್ಕೋಬೋದು ನೀವು ಈಗ. ಮತ್ತು ಈಗ ನೆಕ್ಸ್ಟ್ ಹೋಗೋಣ. ನಾನು ಆಗಲೇ ಹೇಳ್ದಂಗೆ ನೀವು ಡೇಟ್ನ ಕರೆಕ್ಟಾಗಿ ಬರೀಬೇಕಾಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಮಂತನ್ನು ಹಾಕಬಾರ್ದು. ಈ ರೀತಿ ಮಂತನ್ನು ಹಾಕಿ ಈ ರೀತಿ ಟ್ವೆಂಟಿ ಫೋರ್ ಅಂತ ಬರೀಲೇ ಬರೆಯೋಕ್ಕೆ ಹೋಗ್ಬಿಡಿ ದಯವಿಟ್ಟು. ಇಲ್ಲಿ ಮಾರ್ಚ್ ಅಂತ ಹಾಕ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿ ಫೋರ್, ಓಕೆನಾ? ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತ ನೀವು ಕಂಪ್ಲೀಟಾಗಿ ಬರೀಲೇಬೇಕು. ಓಕೆನಾ? ಅದಕ್ಕೂ ಕೂಡ ಒಂದು ಮಾರ್ಕ್ಸ್ ಇದ್ದೇ ಇರುತ್ತೆ. ಈಗ ನೆಕ್ಸ್ಟು ಟೂ ಅಡ್ರೆಸ್ ನೋಡೋದಾದರೆ ಅಲ್ಲಿ ಕೊಟ್ಟಿರುವ ಹಾಗೆ the head ಮಾಸ್ಟರ್ಗೆ ನಾವು ಬರೀತಿರೋದು, the head master ಅಂತ ಕ್ಲೀನಾಗಿ ಬರೀರಿ. ಮತ್ತು ಅವರು ಕೊಟ್ಟಿರುವ ಹಾಗೆ ಗೌರ್ಮೆಂಟ್ ಹೈಸ್ಕೂಲ್ ಬಗ್ಗೆ ಬರೀರಿ. ಗೌರ್ಮೆಂಟ್ ಹೈಸ್ಕೂಲ್ ಅಂತ ಅವರೇ ಕೊಟ್ಟಿದ್ರು, ಕೊ ಬರೆದಿದ್ವಿ. ಮತ್ತು ಯಾವ ಊರು ಅಂತ ಕೇಳಿದ್ರೆ ಮೈಸೂರು ಅಂತ ಅವರೇ ಅಲ್ಲೇ ಕೊಟ್ಟಿದ್ದಾರೆ. ನಾವು ಮೈಸೂರು ಅಂತ ಅಲ್ಲಿ ಸ್ಪೆಸಿಫಿಕ್ಕಾಗಿ ಬರೆದಿದ್ದೀವಿ, ಬರೀಬೇಕಾಯಿತು, ಬರೆದಿದ್ದೀವಿ. ಮಸ್ಟ್ ನೆಕ್ಸ್ಟ್ ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಸರ್ ಅಂತ ಬರೀಬೇಕಾಯಿತು ಅಂದಿದೆ, ಸರ್ ಅಂತ ಬರೆದಿದ್ದೀವಿ. ಓಕೆನಾ? ಈಗ ನೆಕ್ಸ್ಟು ವಿಷಯ ಒಂದೇ ಸೆಂಟೆನ್ಸಲ್ಲಿ ಒಂದೇ ಲೈನಲ್ಲಿ ಆಗುವ ರೀತಿ ಬರಿಬೇಕು. ಓಕೆನಾ? ವಿಷಯ ಸರ್ ಮುಂದೆ, ಸರ್ ಮುಂದೆ ಬರೀಬೇಕು. ಸರ್ ಆದಮೇಲೆ ಒಂದು ಲೈನಲ್ಲಿ ಸಬ್ ಅಂತ ಬರೆದ್ಬಿಟ್ಟು ಅದ್ರ ಮುಂದೆ ರಿಕ್ವೆಸ್ಟಿಂಗ್ ಫಾರ್ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಅಂತ ಒಂದೇ ಸೆಂಟೆನ್ಸಲ್ಲಿ ಆಗುವ ರೀತಿ ಬರೀಬೇಕಾಗುತ್ತೆ. ಓಕೆನಾ? ಯಾವುದೇ ಕಾರಣಕ್ಕೂ ಎರಡು ಮೂರು ಸೆಂಟೆನ್ಸ್ ಆಗುವಂಗಿಲ್ಲ, ಒಂದೇ ಸೆಂಟೆನ್ಸ್ ಆಗುವ ರೀತಿ ಬರೀಬೇಕಾಗುತ್ತೆ.
ಒಂದು ಲೈನಲ್ಲಿ ನಾವು ವಿಷಯವನ್ನು ಬರೆದ ಆದಮೇಲೆ ವಿದ್ಯಾರ್ಥಿಗಳೇ, ಒಂದು ಲೈನಲ್ಲಿ ವಿಷಯವನ್ನು ಬರೆದಾದ್ಮೇಲೆ ನೆಕ್ಸ್ಟ್ ಬರುವಂಥದ್ದೇ ಬಾಡಿ ಆಫ್ the letter ಅಂತ ನಾವು ಕರಿತೀವಿ. ಇದನ್ನ ಬಾಡಿ ಆಫ್ the letter ಅಂತ ನಾವು ಕರಿತೀವಿ, ಓಕೆನಾ? ಇಲ್ಲಿ ನಾನು ಬಾಡಿ ಆಫ್ the ಲೆಟರಲ್ಲಿ ಏನು ವಿಷಯ ಕೊಟ್ಟಿದ್ದಾರೆ ಆ ಟಾಪಿಕ್ ಮೇಲೆ ನಾವು ಒಂದು ಬರೆದಿದ್ದೀವಿ, ಅದನ್ನು ನೀವು ಓದ್ಕೋಬೋದಾಗಿದೆ, ಓಕೆನಾ ವಿದ್ಯಾರ್ಥಿಗಳ? ಇಲ್ಲಿ ನಾವು ಬೇಕಾದರೆ ಒಂದ್ಸಲ ಓದಿ ಹೇಳ್ಬಿಡ್ತೀನಿ. I was a student of the tenth standard of your school. During the academy year two thousand twenty-three twenty-four, I passed my S S L C examination in July two thousand twenty-one. My register number is um, register number ಹಾಕಿದ್ದೀನಿ, ನೋಡ್ಕೋಬೋದು. ನಾವು I need my transfer certificate to join P U C. I request you kindly to issue issue my transfer certificate and oblige. ಆಮೇಲೆ next body of the letter ಕ್ಲೀನಾಗಿ ಡೀಪಾಗಿ ಬರೆದ ಆದಮೇಲೆ ವಿದ್ಯಾರ್ಥಿಗಳೇ ನೀವು ಬರಿಬೇಕಾದಂತೂ ಯುವರ್ಸ್ ಒಬಿಡೆಂಟ್ಲಿ, ಯುವರ್ಸ್ ಒಬಿಡೆಂಟ್ಲಿ ಅಂತ ಇಲ್ಲಿ ಬರೀಬೇಕಾಗುತ್ತೆ. ಯುವರ್ಸ್ ಫೇತ್ಫುಲಿ ಅಲ್ಲ, ಅದು ಬರೆದ್ರೆ ತಪ್ಪಾಗುತ್ತೆ. ಯುವರ್ಸ್ ಒಬಿಡೆಂಟ್ಲಿ is right. ಇದು ಟ್ರಾನ್ಸ್ಫರ್ ಸರ್ಟಿಫಿಕೇಟ್ಗೆ ಇಶ್ಯೂ ಮಾಡಬೇಕಾದ್ರೆ, ಟ್ರಾನ್ಸ್ಫರ್ ಸರ್ಟಿಫಿಕೇಟ್ಗೆ ಬರೀಬೇಕಾದ್ರೆ ಯುವರ್ಸ್ ಒಬಿಡೆಂಟ್ಲಿ ಅಂತ ಬರೀಬೇಕು. ಯಾವುದೇ ಕಾರಣಕ್ಕೂ ಯುವರ್ಸ್ ಫೇತ್ಫುಲಿ ಅಂತ ಬರೆಯಂಗಿಲ್ಲ. ಮತ್ತು ಹೆಸರು ಅಲ್ಲಿ ಏನು ಕೊಟ್ಟಿರ್ತಾರೆ ಅದೇ ಹೆಸರನ್ನ ಕೂಡ ಇಲ್ಲಿ ಹಾಕಬೇಕಾಗುತ್ತೆ, ಓಕೆನಾ ವಿದ್ಯಾರ್ಥಿಗಳೇ? ನಿಮಗೇನಾದರೂ ಹಾಕಬೇಕು ಅನ್ಸಿದ್ರೆ, ಇಷ್ಟ ಆದರೆ ಇಲ್ಲಿ ಇಲ್ಲಿ ಸೈಡಲ್ಲಿ ನಿಮಗೆ ಸೈಡಲ್ಲಿ ನಿಮ್ಮ ಒಂದು ಡೇಟನ್ನು ಹಾಕಬೇಕಾಗುತ್ತೆ. ಒಂದು ಸಿಗ್ನೇಚರನ್ನು ಇಲ್ಲಿ ಹಾಕಿರ್ತೀರಲ್ಲ, ಯುವರ್ಸ್ ಒಬಿಡೆಂಟ್ಲಿ ಸಿಗ್ನೇಚರ್ಸ್ ಹಾಕಿರ್ತಾರೆ, ಇಲ್ಲಿ ಡೇಟನ್ನು ಹಾಕಬೇಕಾಗುತ್ತೆ, ಓಕೆನಾ ವಿದ್ಯಾರ್ಥಿಗಳೇ? ಇದಿಷ್ಟು ಯಾವ ರೀತಿ ಲೆಟರ್ ರೈಟಿಂಗನ್ನು ಬರೆಯೋದು ಡೀಪಾಗಿ ಹೇಳ್ಕೊಟ್ಟಿದ್ದೀನಿ. ಸ ಸಂಕ್ಷಿಪ್ತವಾಗಿ ವಿವರಣೆಯನ್ನು ನೀಡಿ ಒಂದು ಲೆಟರ್ ರೈಟಿಂಗನ್ನು ಯಾವ ರೀತಿ ಬರೆಯೋದು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದಾಗಿದೆ. ದಯವಿಟ್ಟು ಈ ಒಂದು ವಿಡಿಯೋ ನಿಮಗೆ ತುಂಬಾ ಉಪಯೋಗವಾಗಿರುತ್ತೆ, ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕನ್ನು ಮಾಡಿ, ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇನ್ನು ಮುಂದಿನ ವೀಡಿಯೋಸ್ಗಳಿಗೆ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ.